ನ್ಯೂಯಾರ್ಕ್ ನಗರದ ಮೇಯರ್ ಚುನಾವಣೆ ಜಾಗತಿಕವಾಗಿ ಚರ್ಚೆ ಆಗ್ತಾ ಇರೋದು ಯಾಕೆ? ಕೇವಲ 34 ವರ್ಷದ ಯುವ ಡೆಮಾಕ್ರೆಟಿಕ್ ಸಮಾಜವಾದಿ ನಾಯಕ, ಭಾರತೀಯ ಅಮೆರಿಕನ್ ಮುಸ್ಲಿಂ ಸಮುದಾಯದ Zohran Mamdani ಯಾಕೆ ಹಲವರ ನಿದ್ದೆಗೆಡಿಸಿದ್ದಾರೆ? ನ್ಯೂಯಾರ್ಕ್ ನಗರದಲ್ಲಿ ಪ್ರಭಾವಿ ರಾಜಕಾರಣಿಯಾಗಿ ಹೊರಹೊಮ್ತಾ ಇರುವಂತಹ ಜೊಹರಾನ್ ವಿರುದ್ಧ ಬಿಲಿಯನಿಯರ್ಗಳು ಯಾಕೆ ಇಷ್ಟೊಂದು ದೊಡ್ಡ ಮಟ್ಟದ ಹಣವನ್ನ ಹೂಡ್ತಾ ಇದ್ದಾರೆ? ಅವರು ಮಮ್ದಾನಿ ಅವರನ್ನ ಯಾಕೆ ತಡೆಯೋದಿಕ್ಕೆ ಬಯಸ್ತಾ ಇದ್ದಾರೆ? ಹಣಬಲದ ರಾಜಕೀಯಕ್ಕೆ ಸವಾಲೆಸೆದು ಜನಪರ ಹೋರಾಟಕ್ಕೆ ಇಳಿದಿರುವಂತಹ ಮಮ್ದಾನಿ ಯಾರು? ಅವ್ರ ಸಿದ್ಧಾಂತ ಏನು? ಜಾಗತಿಕ ಮಟ್ಟದಲ್ಲಿ ನ್ಯೂಯಾರ್ಕ್ ಮೇಯರ್ ಚುನಾವಣೆಯ ಬಗ್ಗೆ ಚರ್ಚೆಗಳು ನಡೀತಾ ಇರುವಾಗ ಎದ್ದಿರುವಂತಹ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ, ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಮಮ್ದಾನಿಯನ್ನ ಬಿಟ್ಟು ಬೇರೆಯವರನ್ನ ಮೇಯರ್ ಮಾಡಿ ಅನ್ನುವಂಥ ಒಂದು ಹೊಸ ಘೋಷಣೆ ಶುರುವಾಗಿದೆ. ಈಗ ಇಂತಹ ಘೋಷಣೆ ಇಳಿದಿರುವವರು ನ್ಯೂಯಾರ್ಕ್ನ ಪ್ರಭಾವಿ ಬಿಲಿಯನಿಯರ್ಗಳು. Zohran Mamdani ನ್ಯೂಯಾರ್ಕ್ ನಗರದ ಮೇಯರ್ ರೇಸ್ನಲ್ಲಿ ಮುನ್ನಡೆಯನ್ನ ಸಾಧಿಸಿರೋದು ಈ ಬಿಲಿಯನಿಯರ್ಗಳ ನಿದ್ದೆಗೆಡಿಸಿದೆ. ಫೋರ್ಬ್ಸ್ ವರದಿಯ ಪ್ರಕಾರ ಪ್ರಮುಖ ಡೆಮಾಕ್ರೆಟಿಕ್ ಅಭ್ಯರ್ಥಿ Zohran Mamdani ವಿರುದ್ಧ ಅವರನ್ನ ಸೋಲಿಸೋದಕ್ಕೆ ಬಂಡವಾಳಶಾಹಿಗಳು ಭಾರಿ ಮೊತ್ತವನ್ನ ಸುರಿತಾ ಇದ್ದಾರೆ. ಅಕ್ಟೋಬರ್ 13ರಂದು ನಡೆದಂತಹ ರ್ಯಾಲಿಯಲ್ಲಿ ಮಮ್ದಾನಿ ಅವರು ಬಿಲ್ ಅಕ್ಮನ್ ಮತ್ತೆ ರೊನಾಲ್ಡ್ ಲಾಡರ್ ಅವರಂತಹ ಶತಕೋಟ್ಯಾಧಿಪತಿಗಳು ಈ ಒಂದು ಚುನಾವಣೆಗೆ ಮಿಲಿಯನ್ ಗಟ್ಟಲೆ ಡಾಲರ್ ಅನ್ನ ಸುರಿದಿದ್ದಾರೆ. ಯಾಕಂತಂದ್ರೆ ನಾವು ಅವರ ಅಸ್ತಿತ್ವಕ್ಕೆ ಅಪಾಯವನ್ನ ಒಡ್ತೀವಿ ಅಂತ ಅವ್ರು ಹೇಳ್ತಾರೆ ಅಂತ ಹೇಳಿದ್ರು. ಅವ್ರು ಹೇಳಿದ್ದು ಸರಿ ಅಂತ ಮಮ್ದಾನಿ ಅವರು ಹೇಳೋ ಮೂಲಕ ತಮ್ಮ ಸಿದ್ಧಾಂತದ ಬಗ್ಗೆ ಸ್ಪಷ್ಟ ನಿಲುವನ್ನ ವ್ಯಕ್ತಪಡಿಸಿದ್ರು. ಹೆಡ್ಜ್ ಫಂಡರ್ ಬಿಲ್ ಅಕ್ಮನ್ ಅವರು ಮಮ್ದಾನಿ ವಿರುದ್ಧ ಪ್ರಚಾರವನ್ನ ನಡೆಸುವಂತಹ ರಾಜಕೀಯ ಗುಂಪುಗಳಿಗೆ $1.75 ಮಿಲಿಯನ್ ಅನ್ನ ನೀಡಿದ್ದಾರೆ. ಕಾಸ್ಮೆಟಿಕ್ಸ್ ಉತ್ತರಾಧಿಕಾರಿ ರೊನಾಲ್ಡ್ ಡಾಲರ್ $750,000 ದೇಣಿಗೆಯನ್ನ ನೀಡಿದ್ದಾರೆ. ಇವರಿಬ್ರು ಮಾತ್ರ ಅಲ್ಲ, ಅಮೆರಿಕದಾದ್ಯಂತ ಇರುವಂತಹ 26 ಶತಕೋಟ್ಯಾಧಿಪತಿಗಳು ಮತ್ತೆ ಬಿಲಿಯನ್ ಡಾಲರ್ ಕುಟುಂಬದ ಸದಸ್ಯರು ಮಮ್ದಾನಿ ವಿರುದ್ಧ ಸ್ಪರ್ಧೆ ಮಾಡ್ತಾ ಇರುವಂತಹ ಮಾಜಿ ಗವರ್ನರ್ ಆಂಡ್ರೂ ಕ್ಯೂಮೋ ಮತ್ತಿತರ ಅಭ್ಯರ್ಥಿಗಳಿಗಾಗಿ ಭಾರಿ ಹೂಡಿಕೆಯನ್ನು ಮಾಡಿದ್ದಾರೆ. ಫೋರ್ಬ್ಸ್ ವಿಶ್ಲೇಷಣೆಯ ಪ್ರಕಾರ ಈ ಶತಕೋಟ್ಯಾಧಿಪತಿಗಳು ಒಟ್ಟಾಗಿ ಮಮ್ದಾನಿ ವಿರೋಧಿ ಪ್ರಚಾರಗಳಿಗೆ $22 ಮಿಲಿಯನ್ ಗಿಂತಾನೂ ಹೆಚ್ಚು ದೇಣಿಗೆಯನ್ನ ನೀಡಿದ್ದಾರೆ. ಇದರಿಂದಾಗಿ ನ್ಯೂಯಾರ್ಕ್ನಾದ್ಯಂತ ಮಮ್ದಾನಿ ವಿರೋಧಿ ಸಂದೇಶಗಳು ಈಗ ತುಂಬ ಹೋಗಿವೆ. ಈ ದೇಣಿಗೆಗಳಲ್ಲಿ ಅರ್ಧಕ್ಕಿಂತಾನೂ ಹೆಚ್ಚು ಅಂದ್ರೆ $13.6 ಮಿಲಿಯನ್ ಮಮ್ದಾನಿ ಜೂನ್ 24ರಂದು ಡೆಮಾಕ್ರೆಟಿಕ್ ಪ್ರೈಮರಿಯನ್ನ ಗೆಲ್ಲೋ ಮೊದಲೇನೆ ಬಂದಿವೆ. ಈ $13.6 ಮಿಲಿಯನ್ ಅರ್ಧಕ್ಕಿಂತ ಹೆಚ್ಚು ಹಣವನ್ನ ನ್ಯೂಯಾರ್ಕ್ನ ಮಾಜಿ ಮೇಯರ್ ಮೈಕಲ್ ಬ್ಲೂಮ್ಬರ್ಗ್ ನೀಡಿದ್ದಾರೆ. ಅವರು ಕ್ಯೂಮೋ ಅವರನ್ನ ಬೆಂಬಲಿಸಿ ಫಿಕ್ಸ್ the city ink ಅನ್ನುವಂತಹ ಗುಂಪಿಗೆ ಜೂನ್ನಲ್ಲಿ ಈ ಒಂದು ಹಣವನ್ನ ಸುರಿದಿದ್ದಾರೆ.
ನೆಟ್ಫ್ಲಿಕ್ಸ್ ಸಹ ಸಂಸ್ಥಾಪಕ ರಿಡ್ ಹೆಸ್ಟಿಂಗ್ಸ್ ಮತ್ತೆ ಮಾಧ್ಯಮ ಉದ್ಯಮಿ ಬ್ಯಾರಿ ಡೀಲರ್ ಅವರಂತಹ ಇತರ ದೊಡ್ಡ ಉದಾರವಾದಿ ದಾನಿಗಳು ಕೂಡ ಪ್ರೈಮರಿಗೂ ಮುನ್ನಾನೆ ಫಿಕ್ಸ್ the ಸಿಟಿಗೆ ತಲಾ $250,000 ಅನ್ನ ಕಳಿಸಿದ್ದಾರೆ. ಕೆಲ ಸಂಪ್ರದಾಯವಾದಿ ದಾನಿಗಳು ಮತ್ತೆ ಟ್ರಂಪ್ ಬೆಂಬಲಿಗರು ಕೂಡ ಈ ರೇಸ್ಗೆ ಪ್ರವೇಶ ನೀಡಿದ್ದಾರೆ. ಕ್ಯಾಸಿನೋ ಉದ್ಯಮಿ ಸ್ಟೀವ್ ವಿನ್ ಅಕ್ಟೋಬರ್ನಲ್ಲಿ $0.5 ಮಿಲಿಯನ್ ದೇಣಿಗೆಯನ್ನು ನೀಡಿದ್ದಾರೆ. ತೈಲ ಬ್ಯಾರನ್ ಜಾನ್ ಹೆಸ್ ಮೇ ತಿಂಗಳಲ್ಲಿ ತಮ್ಮ ಮೊದಲ ಚೆಕ್ ಅನ್ನ ನೀಡಿ ಇದುವರೆಗೆ ಮಮ್ದಾನಿ ವಿರುದ್ಧ ಒಟ್ಟು $1 ಮಿಲಿಯನ್ ಅನ್ನ ಹೂಡಿದ್ದಾರೆ. ಮಮ್ದಾನಿ 3 ಅವಧಿಯ ರಾಜ್ಯ ಶಾಸಕರಾಗಿ ಹಾಗೆ ಎಡಪಂಥೀಯ ಜನಪರ ಅಜೆಂಡವನ್ನ ರೂಪಿಸಿದ್ದಾರೆ. ಜೂನ್ನಲ್ಲಿ ಮಮ್ದಾನಿ ನಾವು ಶತಕೋಟ್ಯಾಧಿಪತಿಗಳನ್ನ ಹೊಂದಿರಬಾರ್ದು ಅಂತ ನಾನು ಭಾವಿಸ್ತೀನಿ ಅಂತ ಸಂದರ್ಶನವೊಂದರಲ್ಲಿ ಹೇಳಿದ್ರು. ಅವರ ಮೇಯರ್ ಪ್ಲಾಟ್ಫಾರ್ಮ್ ಶತಕೋಟ್ಯಾಧಿಪತಿಗಳ ನಿರ್ಮೂಲನೆಗೆ ಕರೆಯನ್ನ ನೀಡೋದಿಲ್ಲವಾದ್ರೂ ಕೂಡ ಬಾಡಿಗೆ ನಿಯಂತ್ರಣದಲ್ಲಿರುವಂತಹ ಅಪಾರ್ಟ್ಮೆಂಟ್ಗಳಲ್ಲಿ ಬಾಡಿಗೆ ಸ್ಥಗಿತಗೊಳಿಸೋದು ಮತ್ತೆ ನಗರ ಬಸ್ಗಳನ್ನು ಉಚಿತಗೊಳಿಸೋದು ಮತ್ತೆ ಸಾರ್ವತ್ರಿಕ ಮಕ್ಕಳ ಆರೈಕೆಗೆ ಮುಂದಾಗುವಂತಹ ಒಂದು ಭರವಸೆಯನ್ನ ನೀಡುತ್ತೆ. ಇದಕ್ಕೆ ಹಣಕಾಸು ಒದಗಿಸೋದಕ್ಕೆ ನ್ಯೂಯಾರ್ಕ್ ನಗರದಲ್ಲಿ ಗರಿಷ್ಠ ಆದಾಯ ತೆರಿಗೆ ದರವನ್ನ 2 ಪಾಯಿಂಟ್ಗಳಷ್ಟು ಹೆಚ್ಚು ಮಾಡೋದು ಮತ್ತೆ ಕಾರ್ಪೊರೇಟ್ ಆದಾಯ ತೆರಿಗೆಯನ್ನ 7.25% ರಿಂದ ನ್ಯೂ ಜೆರ್ಸಿಯ 11.5% ದರಕ್ಕೆ ಹೆಚ್ಚಿಸೋದು ಅವರ ಯೋಜನೆಯಾಗಿದೆ. ಇದು ಶತಕೋಟ್ಯಾಧಿಪತಿಗಳ ಆತಂಕಕ್ಕೆ ಕಾರಣ ಆಗಿರೋದ್ರಲ್ಲಿ ಆಶ್ಚರ್ಯ ಇಲ್ಲ. ಇನ್ನು ಫೋರ್ಬ್ಸ್ ಕಂಡುಹಿಡಿದಂಥ 26 ಶತಕೋಟ್ಯಾಧಿಪತಿ ದಾನಿಗಳಲ್ಲಿ 16 ಮಂದಿ ನಗರವಾಸಿಗಳು. ನ್ಯೂಯಾರ್ಕ್ ವಿಶ್ವವಿದ್ಯಾಲಯಕ್ಕೆ ದೊಡ್ಡ ದಾನಿಗಳಾಗಿರುವಂತಹ ಮತ್ತೆ ನ್ಯೂಯಾರ್ಕ್ ಜೈಂಟ್ಸ್ ನಲ್ಲಿ ಪಾಲನ್ನ ಹೊಂದಿರುವಂತಹ ಟಿಶ್ ಕುಟುಂಬ ಮಮ್ದಾನಿಯನ್ನ ಸೋಲಿಸೋದಕ್ಕೆ ಪ್ರಯತ್ನ ಪಡ್ತಾ ಇರುವಂತಹ ಗುಂಪುಗಳಿಗೆ ಕನಿಷ್ಠ $1.2 ಬಿಲಿಯನ್ ಅನ್ನ ಹೂಡಿದೆ. ಈ ಕುಟುಂಬದ ಸದಸ್ಯೆ ಜೆಸ್ಸಿಕಾ ಟಿಶ್ ನ್ಯೂಯಾರ್ಕ್ ನಗರದ ಪೊಲೀಸ್ ಕಮಿಷನರ್ ಆಗಿದ್ದು, ಮಮ್ದಾನಿ ಏನಾದರೂ ಆಯ್ಕೆ ಆದ್ರೆ ಅವರನ್ನ ತಮ್ಮ ಆಡಳಿತದಲ್ಲಿ ಉಳಿಸ್ಕೊಳ್ಳೋದಾಗಿ ಭರವಸೆಯನ್ನ ನೀಡಿದ್ದಾರೆ ಅನ್ನೋದು ಇಲ್ಲಿ ಗಮನಾರ್ಹ. ದೇಶದ ಅತಿ ದೊಡ್ಡ ನಗರವನ್ನು ಆಳುವಂತಹ ಸಾಂಕೇತಿಕ ಪ್ರಾಮುಖ್ಯತೆಯನ್ನು ಪರಿಗಣಿಸಿ ದೇಶದಾದ್ಯಂತದ ಶತಕೋಟ್ಯಾಧಿಪತಿಗಳು ಮಮ್ದಾನಿ ವಿರೋಧಿಗಳಿಗೆ ಹಣವನ್ನು ಕಳಿಸಿದ್ದಾರೆ. ಇನ್ನು 10 ಶತಕೋಟ್ಯಾಧಿಪತಿಗಳು ಬೇರೆ ಕಡೆ ವಾಸ ಮಾಡ್ತಿದ್ದಾರೆ. ಅವರಲ್ಲಿ ಟೆಕ್ಸಾನ್ ವಾಲ್ಮಾರ್ಟ್ ಉತ್ತರಾಧಿಕಾರಿ ಆಲಿಸ್ ವಾಲ್ಟನ್ ಮತ್ತೆ ಫ್ಲೋರಿಡಿಯನ್ ಹೆಡ್ಜ್ ಫಂಡರ್ ಡೇನಿಯಲ್ ಓಚ್ ಮತ್ತೆ ಬ್ಯಾಸ್ಟೋನಿಯನ್ ಜಾನ್ ಫಿಶ್ ಸೇರಿದ್ದಾರೆ. ಇನ್ನು ಝೊಹ್ರಾನ್ ಮಮ್ದಾನಿ ಅವರ ಗುರುತು ಮತ್ತೆ ಸಿದ್ಧಾಂತ ಈ ಒಂದು ಚುನಾವಣೆಗೆ ಹೆಚ್ಚಿನ ಆಯಾಮವನ್ನು ನೀಡಿದೆ. ಭಾರತೀಯ ಮೂಲದ ಮುಸ್ಲಿಂ ಸಮುದಾಯದ ಯುವ ನಾಯಕರಾಗಿ ಅವರು ಆಫ್ರಿಕನ್ ಮತ್ತೆ ಭಾರತೀಯ ಮೂಲದವರು. ಅವ್ರ ತಾಯಿ ಖ್ಯಾತ ಚಲನಚಿತ್ರ ನಿರ್ದೇಶಕಿ ಮೀರಾ ನಾಯರ್ ಹಾಗೆ ತಂದೆ ಉಗಾಂಡಾದ ಗುಜರಾತಿ ಮುಸ್ಲಿಂ ಮೂಲದವರು. ಜೊಹರಾನ್ ಮುಸ್ಲಿಂ ಗುರುತನ್ನ ಸಾರ್ವಜನಿಕವಾಗಿ ಒಪ್ಪುತ್ತಾರೆ ಮತ್ತೆ ತಮ್ಮ ವಲಸಿಗೆ ಹಿನ್ನೆಲೆಯ ಬಗ್ಗೆ ಅವರು ಹೆಮ್ಮೆ ಪಡ್ತಾರೆ. ಅವರು ಸಮಾಜವಾದಿ ಚಿಂತನೆಗಳನ್ನ ಬಲವಾಗಿ ಪ್ರತಿಪಾದಿಸ್ತಾರೆ. ಬಂಡವಾಳಶಾಹಿ ಮತ್ತೆ ಸಾಮ್ರಾಜ್ಯಶಾಹಿ ವಿರುದ್ಧ ಧ್ವನಿಯನ್ನ ಎತ್ತುತ್ತಾರೆ. ಪ್ಯಾಲೆಸ್ತೀನ್ ಪರ ಹೋರಾಟಗಾರರಾಗಿಯೂ ಕೂಡ ಅವರು ಗುರುತಿಸಲ್ಪಟ್ಟಿದ್ದಾರೆ ಮತ್ತೆ ಇಸ್ರೇಲ್ನ ನೀತಿಗಳ ಕಟು ವಿಮರ್ಶಕರಾಗಿದ್ದಾರೆ. ಹಿಂದೆ ನರೇಂದ್ರ ಮೋದಿ ಅವರ ಬಗ್ಗೆಯೂ ಕೂಡ ಅವರು ಕಟುವಾಗಿ ಟೀಕೆ ಮಾಡಿ 2002ರ ಗುಜರಾತ್ ಗಲಭೆಗಳನ್ನ ಖಂಡಿಸಿದ್ರು.
My father, his family comes from Gujarat in India, and his family is Muslim. I'm Muslim. And Narendra Modi helped to orchestrate what was a mass slaughter of Muslims in Gujarat to the extent that we don't even believe there are Gujarati Muslims anymore. And when I tell someone that I am, it's a shock to them that that is even the case. And this is someone who we should view in the same manner that we do Benjamin Netanyahu. This is a war criminal.
ಈ ನಿಲುವುಗಳು ಅವರನ್ನ ಸಾಂಪ್ರದಾಯಿಕ ರಾಜಕೀಯ ವಲಯದಿಂದ ಭಿನ್ನವಾಗಿಸಿವೆ ಮತ್ತೆ ಶ್ರೀಮಂತ ವರ್ಗದ ಅಸಮಾಧಾನ ಕಾರಣ ಆಗಿವೆ. ಮಮ್ದಾನಿ ತಮ್ಮ ಪ್ರಚಾರದಲ್ಲಿ ಬಾಡಿಗೆ ನಿಯಂತ್ರಣ, ಉಚಿತ ಬಸ್ ಸೇವೆ, ಸಾರ್ವತ್ರಿಕ ಮಕ್ಕಳ ಆರೈಕೆ ಮತ್ತೆ ಶ್ರೀಮಂತರ ಮೇಲೆ ಹೆಚ್ಚಿನ ತೆರಿಗೆಗಳಂತಹ ಯೋಜನೆಗಳನ್ನ ಮುಂದಿಟ್ಟಿದ್ದಾರೆ. ಅವರು ಈ ರಾಜಕೀಯವನ್ನ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ವೇದಿಕೆಯೇ ಹೊರತು ವೃತ್ತಿಪರ ರಾಜಕಾರಣಿಗಳ ಹಣಬಲದ ಆಟ ಅಲ್ಲ ಅಂತ ಪ್ರತಿಪಾದಿಸ್ತಾರೆ. ಅವರ ಈ ಸಮಾಜವಾದಿ ಮತ್ತೆ ಜನಪರ ವಿಧಾನ ಕಾರ್ಪೊರೇಟ್ ಹಿತಾಸಕ್ತಿಗಳೊಂದಿಗೆ ನೇರ ಸಂಘರ್ಷಕ್ಕೆ ಇಳಿದಿದೆ. ಅದಕ್ಕಾಗಿಯೇ ಈಗ ಶತಕೋಟ್ಯಾಧಿಪತಿಗಳು ಅವರನ್ನ ತಡೆಯೋದಿಕ್ಕೆ ಅಷ್ಟೊಂದು ಹಣವನ್ನ ಸುರಿತಾ ಇದ್ದಾರೆ. Zohran Mamdani ಅವರ ವಿರುದ್ಧ ಶತಕೋಟ್ಯಾಧಿಪತಿಗಳ ಈ ಒಂದು ಬೃಹತ್ ಹಣಕಾಸು ಹೂಡಿಕೆ ಹಣಬಲದ ರಾಜಕೀಯ ಯಾವ ಮಟ್ಟಿಗೆ ವ್ಯಾಪಕವಾಗಿದೆ ಅನ್ನೋದನ್ನ ಇಲ್ಲಿ ತೋರಿಸುತ್ತೆ. ಮಮ್ದಾನಿ ಡೆಮೊಕ್ರಾಟಿಕ್ ಪ್ರೈಮರಿ ಗೆಲ್ಲುವ ಮೊದಲೇನೆ ಅರ್ಧಕ್ಕಿಂತ ಹೆಚ್ಚು ಹಣ ಹರಿದು ಬಂದಿರೋದು ಅವರನ್ನ ಆರಂಭದಿಂದಾನೇ ತಡೆಯೋದಕ್ಕೆ ಒಂದು ವ್ಯವಸ್ಥಿತ ಪ್ರಯತ್ನ ನಡೆದಿತ್ತು ಅನ್ನೋದಕ್ಕೆ ಸಾಕ್ಷಿ ಇದು. ಆದಾಗ್ಯೂ ಕೂಡ ಮಮ್ದಾನಿ ತಮ್ಮ ವಿಶಿಷ್ಟ ಪ್ರಚಾರ ತಂತ್ರಗಳು, ಸಾಮಾಜಿಕ ಮಾಧ್ಯಮ ಬಳಕೆ ಮತ್ತೆ ಜನರನ್ನ ನೇರವಾಗಿ ತಲುಪುವ ಮೂಲಕ ಈ ಒಂದು ಹಣಬಲವನ್ನು ಮೀರಿ ಪ್ರೈಮರಿಯಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಹಾಗೆ ನವೆಂಬರ್ನಲ್ಲಿ ನಡೆಯುವಂತಹ ಮೇಯರ್ ಚುನಾವಣೆಯಲ್ಲಿ ಜೊಹರಾನ್ ಹಾಲಿ ಮೇಯರ್ ಎರಿಕ್ ಆಡಮ್ಸ್ ಮತ್ತೆ ರಿಪಬ್ಲಿಕನ್ ಅಭ್ಯರ್ಥಿ ಕರ್ಟಿಸ್ ಸಿಲ್ವಾ ಅವರನ್ನ ಎದುರಿಸಲಿದ್ದಾರೆ. ಕ್ಯೂಮೋ ಕೂಡ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವಂತಹ ಸಾಧ್ಯತೆ ಇದೆ. ಈ ಚುನಾವಣೆ ಕೇವಲ ಒಂದು ನಗರದ ಮೇಯರ್ ಆಯ್ಕೆಯಲ್ಲ, ಬದಲಿಗೆ ಅಮೆರಿಕಾದಲ್ಲಿ ಹಣಬಲದ ರಾಜಕೀಯ ಮತ್ತೆ ಜನಪರ ಸಮಾಜವಾದಿ ಚಳವಳಿಗಳ ನಡುವಿನ ಒಂದು ಹೋರಾಟದ ಸಂಕೇತ ಆಗಿದೆ. Zohran Mamdani ಅವರ ಗೆಲುವು ಹಣಬಲವನ್ನು ಮೀರಿ ಜನಸಾಮಾನ್ಯರ ಧ್ವನಿಗೆ ಜಯವಾಗುತ್ತೆ ಅನ್ನೋದಕ್ಕೆ ಪುರಾವೆ ಆಗ್ಲಿದೆಯಾ ಅಂತ ನಾವೆಲ್ಲ ಕಾದ್ ನೋಡ್ಬೇಕಾಗಿದೆ. ಅವ್ರೇನಾದ್ರೂ ಗೆದ್ರೆ ಅದು ಅಮೆರಿಕದ ರಾಜಕೀಯದಲ್ಲಿನೇ ಒಂದು ಹೊಸ ಅಧ್ಯಾಯ ಆಗ್ಲಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.